ಎಲ್ಲರಿಗೂ ನನ್ನ ನಮಸ್ಕಾರಗಳು. 4ನೇ ತರಗತಿ kalika Balavardhane ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದ ಪರಿಹಾರವನ್ನು ನಾನು ನೀಡ್ತಾ ಇದ್ದೇನೆ. ಇವತ್ತು ಈ ಒಂದು ವಿಡಿಯೋದಲ್ಲಿ ಥೀಮ್ಸ್ ಮೂರನೇ ಥೀಮ್ಸ್ ಇದು. ಥೀಮ್ಸ್ ಎಷ್ಟನೇದು? ಮೂರನೇ ಥೀಮ್ಸು. ಕಲಿಕಾ ಫಲ ಎಷ್ಟು ಅಂದ್ರೆ ಐದನೇದ್ದು. ಬದಲಾವಣೆ 3 ಮತ್ತು 5 ಬದಲಾವಣೆ ಆಗ್ಲಿಕ್ಕೆ ಕಾರಣ ಹಿಂದಿನ ಎರಡನೇ ಥೀಮ್ಸ್ ನಲ್ಲಿ ಒಟ್ಟು 3 ಕಲಿಕಾ ಫಲಗಳು ಬಂದಿರುವ ಪ್ರಯುಕ್ತವಾಗಿ ಇಲ್ಲಿ ಥೀಮ್ಸ್ ನ ಸಂಖ್ಯೆ 3, ಕಲಿಕಾ ಫಲ 5. ಈ ಮೂರನೇ ಥೀಮ್ಸ್ ಏನಿದೆ ಅಂದ್ರೆ ಭಿನ್ನರಾಶಿ. ಕೊಟ್ಟಿರುವ ಚಿತ್ರಗಳಲ್ಲಿ ಮತ್ತು ಸಂಗ್ರಹಿಸಿದ ವಸ್ತುಗಳನ್ನು 1/2, 1/4, 3/4 ಈ ಭಿನ್ನರಾಶಿಗಳನ್ನು ಗುರುತಿಸಿ ಸಂಕೇತಗಳಲ್ಲಿ ಸೂಚಿಸುವರು ಅಂತ. ಇಲ್ಲಿ ಈ ಆಕೃತಿಗಳನ್ನ ಅರ್ಧ ಭಾಗ ಮಾಡಿ ಬಣ್ಣವನ್ನ ತುಂಬಿ ಅಂತ. ಈ ವೃತ್ತ ಇದೆ, ಅರ್ಧ ಭಾಗವನ್ನ ವ್ಯಾಸವನ್ನ ಎಳೆದು ಅರ್ಧ ಭಾಗ ಮಾಡಿದ್ದೇನೆ. ವರ್ಗ ಇದೆ, ಇಲ್ಲೆಲ್ಲವುಗಳನ್ನ ಅರ್ಧವನ್ನ ಮಾಡಿದ್ದೇನೆ. ಇದು ಅರ್ಧ ಆಗಿದೆ, ಇದು ಅರ್ಧ ಆಗಿದೆ, ಇದು ಅರ್ಧ ಆಗಿದೆ ಅಂತ ನೋಡಿ ಇವುಗಳೆಲ್ಲವುಗಳಿಗೆ ಬಣ್ಣವನ್ನ ತುಂಬುವಂಥದ್ದು. ಅದೇ ರೀತಿ ಇಲ್ಲಿ ಕೂಡ ಅರ್ಧ ಮಾಡಿದ್ದೇನೆ, ಇಲ್ಲಿ ಅರ್ಧ ಮಾಡಿದ್ದೇನೆ. ಬಟ್ ಇಲ್ಲಿ ಅರ್ಧ ಮಾಡೋಣ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಅದ್ರ ಸಲುವಾಗಿ ಇಲ್ಲಿ ಎರಡು ಭಾಗವನ್ನು ಮಾಡ್ಕೊಂಡು ಇಲ್ಲಿ ತುಂಬಿದ್ದೇನೆ. ಅಂದಾಜಾಗಿ ಇಲ್ಲಿ ಅರ್ಧ ಭಾಗವನ್ನು ಮಾಡಿದ್ದೇನೆ. ಸ್ಪಷ್ಟವಾಗಿ ಇವುಗಳ ರೀತಿಯಲ್ಲಿ ಅರ್ಧ ಆಗ್ಲಿಕ್ಕೆ ಇದು ಸಾಧ್ಯ ಇಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಇಲ್ಲಿ ಕೂಡ ಅರ್ಧ ಮಾಡಿದ್ದೇನೆ, ಇಲ್ಲಿ ಕೂಡ ಅರ್ಧ ಮಾಡಿ ಅವುಗಳಿಗೆ ಬಣ್ಣವನ್ನ ತುಂಬಿದ್ದೇನೆ. ಇನ್ನ ಕಲಿಕಾ ಚಟುವಟಿಕೆ, ಇದು ಚಟುವಟಿಕೆ 3.5.2. ಜಾನ್ವಿ ಹತ್ತಿರ 8 ಚಾಕ್ಲೇಟ್ಗಳಿವೆ. ತನ್ನ ಸ್ನೇಹಿತೆಯರಾದ ಆಯುಷ್ಗೆ 5 ಚಾಕ್ಲೇಟ್ಗಳ ಹಾಗೂ ಮೇರಿಗೆ 3 ಚಾಕ್ಲೇಟ್ಗಳನ್ನು ಹಂಚಲಾಗಿದೆ. ಆಯುಷ್ ಮತ್ತು ಮೇರಿಗೆ ಎಷ್ಟು ಭಾಗಗಳನ್ನ ಚಾಕ್ಲೇಟ್ಗಳನ್ನ ಸಿಕ್ಕಿದಂತಾಯಿತು? ಒಟ್ಟು ಇರುವಂತಹ ಚಾಕ್ಲೇಟ್ಗಳ ಸಂಖ್ಯೆ 5 ಇವೆ. ಇಲ್ಲಿ ಅದರ ಉತ್ತರವನ್ನು ಬರೆಯಲಾಗಿದೆ. ಆಯುಷ್ಗೆ ಸಿಕ್ಕ ಚಾಕ್ಲೇಟ್ಗಳ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಒಟ್ಟು 8 ಇದೆ. ಆಯುಷ್ಗೆ ಕೊಟ್ಟಿರುವಂತದ್ದು 5 ಅಂದ್ರೆ 5/8. ಮೇರಿಗೆ ಸಿಕ್ಕ ಚಾಕ್ಲೇಟ್ಗಳಂದ್ರೆ ಮೇರಿಗೆ ಕೊಟ್ಟಿರುವ ಚಾಕ್ಲೇಟ್ಗಳು 3 ಆಗಿರೋದ್ರಿಂದ 8ರಲ್ಲಿ 3 ಚಾಕ್ಲೇಟ್ಗಳನ್ನ ಮೇರಿಗೆ ಕೊಡಲಾಗಿದೆ. ಈ ಕೆಳಗಿನ ಚಿತ್ರಗಳಲ್ಲಿ ಅರ್ಧದಷ್ಟು ಚಿತ್ರಗಳಿಗೆ ಬಣ್ಣ ಹಾಕಿ ಅಂತ ಇಲ್ಲಿ 16 ಇವೆ. 16ರಲ್ಲಿ ನಾನು 8ಕ್ಕೆ ಬಣ್ಣವನ್ನು ಹಾಕಿದ್ದೇನೆ. ಇಲ್ಲಿ ಕೂಡ 16 ಇವೆ. 16ರಲ್ಲಿ 8ಕ್ಕೆ ಅರ್ಧ ಆಗಬೇಕು. 8ರ ಅರ್ಧ 4, ಅದಕ್ಕೆ 4ಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲಿ ಕೂಡ ಎಷ್ಟಿವೆ? 8 ಇವೆ. 4 4 8 ಇವೆ. 8 ಇದ್ದಾಗ 6 4ಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲಿ ಒಟ್ಟು 1 2 3 4 5 ಇವೆ. 5 10 15 ಇವೆ. 15 ಅಂದ್ರೆ ಇಲ್ಲಿ 6ಕ್ಕೆ ಒಂದ್ಸಲ ತುಂಬಿನಿ, ಈ ಕಡೆನ 6ನ್ನು ಬಿಟ್ಟೀನಿ, ಅರ್ಧ ಆಯ್ತು. 6 ಅದು 6 ಅಂದ್ರೆ 15 ಆಗಬೇಕು. 15ರ ಅರ್ಧ ಎಷ್ಟು? 7.5 ಅಂದ್ರೆ 7.5 ತುಂಬಬೇಕು ನಾ. ಅದಕ್ಕಾಗಿ ಇಲ್ಲಿ 7ಕ್ಕೆ ಬಣ್ಣ ತುಂಬಿ ಮತ್ತೆ ಅರ್ಧಕ್ಕೆ ತುಂಬಿದ್ದೇನೆ. ಅಂದ್ರೆ ಒಟ್ಟು 15 ಇದ್ದಾಗ ಅರ್ಧ ಬಣ್ಣ ತುಂಬಬೇಕಾಗಿತ್ತು. ಹಾಗಾಗಿ ಇಲ್ಲಿ 6 6 ಈಕ್ವಲ್ ಆಯ್ತು, 1 1 ಈಕ್ವಲ್ ಆಯ್ತು, ಇದಕ್ಕೆ ಅರ್ಧವನ್ನ ತುಂಬಿದ್ದೆ. ಇನ್ನ ಚಟುವಟಿಕೆ 3.5.3 ಕೆಳಗಿನ ಚಿತ್ರಗಳಲ್ಲಿ ಅರ್ಧದಲ್ಲಿ ಅರ್ಧದಷ್ಟು 4 ಇವೆ. 4ರ ಅರ್ಧ 2, ಮತ್ತೆ ಅದರ ಅರ್ಧ ಅಂದ್ರೆ 1 ಅಂತ. ಈ ರೀತಿ ಅವುಗಳನ್ನ ಇಲ್ಲಿ 8 ಇವೆ. 4 4 4 12 ಇವೆ. 12ರ ಅರ್ಧ 4, ಮತ್ತೆ 4ರ ಅರ್ಧ 12ರ ಅರ್ಧ 6, 6ರ ಅರ್ಧ 3 ಅನ್ನುವಂಥದ್ದು. ಹಾಗಾಗಿ ಇಲ್ಲಿ 3ಕ್ಕೆ ಬಣ್ಣವನ್ನು ತುಂಬಲಾಗಿದೆ. ಸಿಂಪಲ್ ಆಗಿದೆ. ಎಷ್ಟು ವಸ್ತುಗಳಿವೆ ಅದರ ಅರ್ಧ ಮಾಡಿ ಮತ್ತೆ ಅದರ ಅರ್ಧವನ್ನು ಮಾಡಿ ಅಷ್ಟು ಭಾಗಕ್ಕೆ ಬಣ್ಣವನ್ನು ತುಂಬತಕ್ಕಂಥದ್ದು. ಇಲ್ಲಿ ನೋಡಿ ಎಷ್ಟು 1 2 3 4 5 6 7 8 9 10 11 12 13 14 15 16 ಇವೆ. 16 ಅರ್ಧ ಎಷ್ಟು? 8. 16 ಅರ್ಧ ಎಷ್ಟು? 8. ಮತ್ತೆ ಈ 8ರ ಅರ್ಧವನ್ನ ಮಾಡಿ ಬಣ್ಣ ತುಂಬ ಅಂತ ಹೇಳಿರ 8ರ ಅರ್ಧ ಎಷ್ಟು? 4. ಹೀಗಾಗಿ 4ಕ್ಕೆ ಇಲ್ಲಿ ಬಣ್ಣವನ್ನು ನಾನು ತುಂಬಿದ್ದೇನೆ. ಇನ್ನ ಈ ಚಿತ್ರಗಳಲ್ಲಿ ಕಾಲು ಭಾಗದಷ್ಟು ಚಿತ್ರಗಳಿಗೆ ಅಂದ್ರೆ ಒಟ್ಟು ಎಷ್ಟಿವೆ? 1 2 3 4 5 6 7 8 ಇವೆ. 8 ಕಾಲು ಭಾಗ ಅಂದ್ರೆ ಅದನ್ನ 4ರಿಂದ ಭಾಗಿಸ್ಬೇಕು. 4 2 8 ಅಂದ್ರೆ ಎಷ್ಟು ಚಿತ್ರ, ಎಷ್ಟು ಭಾಗಗಳಿಗೆ? 2ಕ್ಕೆ ನಾನು ಬಣ್ಣವನ್ನು ತುಂಬಿರಬೇಕು. ಇಲ್ಲಿ ಮತ್ತೆ ನೋಡಿ 1 2 3 4 5 6 7 8 ಅಂದ್ರೆ 16 ಇವೆ. 16ಕ್ಕೆ ಕಾಲು ಭಾಗ ಅಂದ್ರೆ 4ರಿಂದ ಭಾಗಿಸ್ಬೇಕು. 4 4 16 ಅಂದ್ರೆ 4 ಚಿತ್ರಗಳಿಗೆ 1 2 3 4 ಚಿತ್ರಗಳಿಗೆ ಬಣ್ಣವನ್ನು ಹಾಕಿದ್ದಾನೆ. ಇಲ್ಲಿ ನೋಡಿ 1 2 3 4 5 6 7 8 9 10 11 12 ಅಂದ್ರೆ ಒಟ್ಟು 24 ಇವೆ. 24ರ ಕಾಲು ಭಾಗ ಅಂದ್ರೆ ಅದನ್ನ 4ರಿಂದ ಭಾಗಿಸ್ಬೇಕು. 4 6 24 ಅಂದ್ರೆ ಇಲ್ಲಿ 6ಕ್ಕೆ ನಾನು ಬಣ್ಣವನ್ನು 2 3 4 5 6ಕ್ಕೆ ಬಣ್ಣವನ್ನ ತುಂಬಿದ್ದೇನೆ. ಕೊಟ್ಟಿರುವ ಆಕೃತಿಗಳಲ್ಲಿ 4 ಸಮಭಾಗ ಮಾಡಿ ಅರ್ಧದಲ್ಲಿ ಅರ್ಧದಷ್ಟು ಅಂದ್ರೆ ಮತ್ತೆ ಅದೇ ಕಾಲು ಭಾಗನೇ ಆಯ್ತು. ಇಲ್ಲೂ ಕೂಡ 4 ಭಾಗ ಮಾಡಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲಿ 4 ಭಾಗ ಮಾಡಿ ಒಂದು ಭಾಗಕ್ಕೆ, ಎಲ್ಲ ಚಿತ್ರಗಳಲ್ಲಿ ಕೂಡ 4 ಭಾಗಗಳನ್ನ ಮಾಡಿ ಒಂದು ಭಾಗಕ್ಕೆ ಅಂದ್ರೆ ಕಾಲು ಭಾಗಕ್ಕೆ ಅಂದ್ರೆ 1/4 ಭಾಗಕ್ಕೆ ನಾನು ಬಣ್ಣವನ್ನ ತುಂಬಿದ್ದೇನೆ. ಇನ್ನು ಚಟುವಟಿಕೆ 3.5.4 ಅನ್ನುವಂಥದ್ದು. ಈ ಚಿತ್ರಗಳಿಗೆ 3 ಕಾಲು ಭಾಗದ ಸಂಖ್ಯೆ ಎಷ್ಟು? ಚಿತ್ರಗಳಿಗೆ ಅಂದ್ರೆ 3/4 ಅಂತ 4 ಭಾಗಗಳಲ್ಲಿ 3 ಭಾಗಕ್ಕೆ. ಇಲ್ಲಿ 4 ಚಿತ್ರಗಳಿವೆ, 3 ಚಿತ್ರಗಳಿಗೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲಿ 4 ಚಿತ್ರಗಳಿವೆ, 3 ಭಾಗಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಅದೇ ರೀತಿ ಇಲ್ಲಿ ಕೂಡ 4 ಚಿತ್ರಗಳಿದ್ದು 3 ಭಾಗಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲಿ 1 2 3 4 5 6 7 8 9 10 11 12 13 14 15 16 ಇವೆ. 16 ಅಂದ್ರೆ ಇದಕ್ಕೆ 1 3/4 ಅಂದ್ರೆ 4ನೇ 3ರಷ್ಟಕ್ಕೆ ಅಂದ್ರೆ 4 ಅಂದ್ರೆ 4, 4 4 16 ಅಂದ್ರೆ 4 3 ಎಷ್ಟಕ್ಕೆ ನಾವು ಬಣ್ಣ ತುಂಬಬೇಕು? 12ಕ್ಕೆ. ಬಣ್ಣ ತುಂಬಿರುವಂತ ಭಾಗ 2 4 6 8 10 12. ಇಲ್ಲಿ ಒಟ್ಟು ಎಷ್ಟಿವೆ? 1 2 3 4 5 6 7 8 9 10 ಅಂದ್ರೆ 20 ಇವೆ. 20ರ 3/4 4ನೇ 3 ಭಾಗ ಅಂದ್ರೆ ಅದನ್ನ 3 ಭಾಗಿಲೆ 4ರಿಂದ ಭಾಗಿಸ್ಬೇಕು. 4 ಒಂದಲೇ 4 ಐಲೆ 20 ಅಂದ್ರೆ ನಾವ್ ಎಷ್ಟು ಭಾಗಕ್ಕೆ ಬಣ್ಣ ತುಂಬಬೇಕು? 15. ಹಾಗಾದ್ರೆ ಇಲ್ಲಿರುವಂತಹ ಎಲ್ಲ ಚಿತ್ರಗಳಿಗೆ 15 ಭಾಗಕ್ಕೆ ಬಣ್ಣವನ್ನ ತುಂಬಿದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಕೂಡ 4ರಲ್ಲಿ 3ಕ್ಕೆ ಅಂದ್ರೆ ಇಲ್ಲಿ 4 ಇವೆ, 3ಕ್ಕೆ ಬಣ್ಣ ತುಂಬಿನಿ. ಇಲ್ಲಿ 4 3 ಅಂದ್ರೆ ಒಟ್ಟು 8ಕ್ಕೆ ನಾನು 6ಕ್ಕೆ ಬಣ್ಣವನ್ನು ತುಂಬಿದ್ದೇನೆ. ಇಲ್ಲ ಆನೆಗಳ ಚಿತ್ರವನ್ನು ಕೊಟ್ಟಿದ್ದಾರೆ. 1 2 3 4 4 ಅಂದ್ರೆ 12 ಇವೆ. 12 ಅಂದ್ರೆ ನಾನು ಎಷ್ಟಕ್ಕೆ ಬಣ್ಣ ತುಂಬಬೇಕು ಅಂದ್ರೆ 3/4 ಅಂತಕ್ಕಂತ ಹಾಕೊಂಡಾಗ 4 3 12 ಅಂದ್ರೆ 3 ಮೂರ್ಲೆ ಎಷ್ಟಾಯ್ತು? 9 ಚಿತ್ರಗಳಿಗೆ ಇಲ್ಲಿ ಬಣ್ಣವನ್ನ ತುಂಬಿದ್ದೇನೆ. ಇನ್ನು ಕೊಟ್ಟಿರುವ ಆಕೃತಿಗಳಲ್ಲಿ 4 ಸಮಭಾಗ ಮಾಡಿ 3 ಭಾಗಗಳಲ್ಲಿ ಅಂದ್ರೆ ಮುಕ್ಕಾಲು ಬಣ್ಣ ತುಂಬಿ, ನಾಲ್ಕು ಮೊದಲ ಒಂದು ಭಾಗಕ್ಕೆ ಬಣ್ಣ ತುಂಬಿ ಬಿಡಬೇಕಾಗಿತ್ತು. ಇಲ್ಲಿ 3/4 ಅಂದ್ರೆ 4 ಭಾಗಗಳನ್ನು ಮಾಡಿ 3 ಭಾಗಕ್ಕೆ ಬಣ್ಣವನ್ನು ಇಲ್ಲಿ ತುಂಬಲಾಗಿದೆ. 4 ಭಾಗ ಮಾಡಿದ್ದೇನೆ, ಇಲ್ಲಿ ಕೂಡ 4 ಭಾಗಗಳನ್ನು ಮಾಡಬೇಕು. ಇಲ್ಲಿ ಮಾಡಿ ಎಷ್ಟು ಭಾಗಕ್ಕೆ ಬಣ್ಣ ತುಂಬಬೇಕು? 3 ಭಾಗಕ್ಕೆ ಬಣ್ಣವನ್ನು ತುಂಬಬೇಕು ಅನ್ನುವಂಥದ್ದು ಇಲ್ಲಿ ಬಣ್ಣವನ್ನ ತುಂಬಿ. ಇನ್ನು ಚಟುವಟಿಕೆ 3.5.5 ಅರ್ಧ, ಕಾಲು, ಮುಕ್ಕಾಲು ಭಾಗವನ್ನು ಗುರುತಿಸಿ ಬರೆಯಿರಿ. ಇಲ್ಲಿ 2 ಭಾಗವನ್ನ ಮಾಡಿದ್ದಾರೆ. ಎರಡರಲ್ಲಿ ಒಂದು ಭಾಗ ಅಂದ್ರೆ ಇದು ಅರ್ಧ, ಈಗಾಗಲೇ ಅವರು ಬರೆದಿದ್ದಾರೆ. ಇಲ್ಲಿ 4 ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ ಅಂದ್ರೆ ಇದು ಭಿನ್ನರಾಶಿಯಲ್ಲಿ 1/4, ಇದನ್ನ ಕಾಲು ಭಾಗ ಅಂತ ಕರಿತೀವಿ. ಇಲ್ಲಿ 4 ಭಾಗಗಳಲ್ಲಿ 3 ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ ಅಂದ್ರೆ ಭಿನ್ನರಾಶಿಯಲ್ಲಿ 3/4, ಇದನ್ನ ಮುಕ್ಕಾಲು ಅಂತ ಕರಿತೀವಿ ಅನ್ನುವಂಥದ್ದು. ಅದೇ ರೀತಿ ಇಲ್ಲಿ 4 ಭಾಗಗಳನ್ನು ಮಾಡಿ 3 ಭಾಗಕ್ಕೆ ಬಣ್ಣ ತುಂಬಿದರೆ 3/4 ಅಂದ್ರೆ ಇದು ಮುಕ್ಕಾಲು. ಇಲ್ಲಿ 4 ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ ಅಂದ್ರೆ ಭಿನ್ನರಾಶಿಯಲ್ಲಿ 1/4, ಇದನ್ನ ಕಾಲು ಭಾಗ. ಇಲ್ಲಿ 2 ಭಾಗಗಳನ್ನ ಮಾಡಿ ಒಂದು ಭಾಗಕ್ಕೆ ಬಣ್ಣವನ್ನು ತುಂಬಿದ್ದಾರೆ ಅಂದ್ರೆ ಇದು ಅರ್ಧ ಭಾಗ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಾನು ನಿರಂತರವಾಗಿ 4ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ಕಲಿಕಾ ಬಲವರ್ಧನೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದ ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಅವಶ್ಯಕತೆ ಇದ್ದಲ್ಲಿ ವಿವರಣೆಯನ್ನು ಹೆಚ್ಚು ನೀಡ್ತಾ ಇದ್ದೇನೆ. ಅವಶ್ಯಕತೆ ಇರದೇ ಇರುವಲ್ಲಿ ಅಂದರೆ ಈ ಸರಳವಾಗಿರುವಂತಲ್ಲಿ ನಾನು ಸ್ವಲ್ಪ ವೇಗವಾಗಿ ಹೋಗ್ತಾ ಇದ್ದೇನೆ. ಹಾಗಾಗಿ ಎಲ್ಲೇ ಏನೇ ತಮ್ಮ ಅನಿಸಿಕೆಗಳು ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳುತ್ತಾ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.